ಹರ ಹರ ಮಹಾದೇವ್. ನೀವು ನೋಡ್ತಿದ್ದೀರಾ Adhya news. ನಾವಿವತ್ತು ಪ್ರಯಾಗ್ರಾಜ್ನತ್ತ ಕುಂಭಮೇಳದ 144ನೇ ಕುಂಭಮೇಳದತ್ತ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಚನ್ನಗಿರಿಯಲ್ಲಿರುವಂತಹ ಕೆರೆಯೇರಿ ಚೌಡೇಶ್ವರಿ ದೇಗುಲಕ್ಕೆ ಪೂಜೆಯನ್ನು ಸಹ ಸಲ್ಲಿಸಿದ್ದೇವೆ.
ಚನ್ನಗಿರಿಯಿಂದ ಪ್ರಯಾಗ್ರಾಜ್ಗೆ ಒಂದು ಯಾತ್ರೆಯನ್ನು ಹೊರಟಿದ್ದೇವೆ. ನಿಜಕ್ಕೂ ಒಂದು ಅದ್ಭುತವಾದ ಯಾತ್ರೆನೇ ಅಂತ ಹೇಳ್ಬೋದು. ಇಲ್ಲಿಂದ ಸಾವಿರಾರು ಕಿಲೋಮೀಟರ್ಗಳ ದೂರದವರೆಗೇನು ಈ ಯಾತ್ರೆಯಾಗಿದ್ದು, ನಿಜಕ್ಕೂ ಅಲ್ಲಿ ಪುಣ್ಯಸ್ಥಾನ ಕುಂಭಮೇಳಕ್ಕೆ ತೆರಳಿ ಪುಣ್ಯಸ್ನಾನ ಮಾಡಿದ್ರೆ ತುಂಬಾನೇ ಒಂದು ಅದೃಷ್ಟದ ಸಂಕೇತ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನರು ಸಹ ಕುಂಭಮೇಳದಲ್ಲಿ ಒಂದು ಪುಣ್ಯಸ್ನಾನವನ್ನು ಸಹ ಮಾಡ್ತಾ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ. ನಿಮ್ಮನ್ನು ಸಹ ಆ ಕುಂಭಮೇಳದ ಒಂದು ದರ್ಶನವನ್ನ ನಮ್ಮ Adhya news ಮೂಲಕ ತೋರಿಸ್ತೇವೆ. ಬನ್ನಿ ಹೋಗೋಣ. ಕಟ್ ಮಾಡಿ.
ಕುಂಭಮೇಳ ದರ್ಶನಕ್ಕೆ ಹೋಗುವವರಿಗೆ ಸಾಕಷ್ಟು ಕಾರಣಗಳನ್ನು ಹೇಳ್ತಾರೆ, ತುಂಬ ರಶ್ ಇದೆ, ಟ್ರಾಫಿಕ್ ಜಾಮ್ ಇದೆ ಅಂತಂದು. ಆದರೆ ಇಲ್ಲಿ ಯಾವುದೇ ರೀತಿಯ ಒಂದು ಟ್ರಾಫಿಕ್ ಜಾಮ್ ಸಹ ಇರೋದಿಲ್ಲ. ರಸ್ತೆ ತುಂಬ ಬರುವಂತಹ ಪ್ರಯಾಣಿಕರಿಗೋಸ್ಕರ ಸಾಕಷ್ಟು ಜನರು ಒಂದು ಆಹಾರದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಅಲ್ಲಲ್ಲಿ ಟೆಂಟ್ಗಳನ್ನು ಹಾಕುವ ಮೂಲಕ ಬಂದಂತಹ ಪ್ರಯಾಗ್ರಾಜ್ಗೆ ಹೋಗುವಂತಹ ಭಕ್ತಾದಿಗಳಿಗೆ ಒಂದು ಊಟದ ತಿಂಡಿಯ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಹಾಗೆ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲೆಲ್ಲ ಊಟ ಮಾಡ್ತಿರೋದನ್ನು ನೀವು ಸಹ ನೋಡ್ಬೋದಾಗಿದೆ. ಹಾಗೆಯೇ ಹೋಗ್ತಾ ಹೋಗ್ತಾ ಪ್ರಯಾಗ್ರಾಜ್ನ ಒಂದು ಒಳ್ಳೆಯ ಒಂದು ಪ್ರಕೃತಿಯ ದರ್ಶನವನ್ನು ಸಹ ನಾವು ಮಾಡ್ಬೋದಾಗಿದೆ. ಪ್ರಯಾಗ್ರಾಜ್ನಿಂದ ಒಂದು ಸುಮಾರು ಒಂದು 50-60 ಕಿಲೋಮೀಟ್ರ್ ಈ ಕಡೆನೇ ಸಹ ಒಂದು ಅದ್ಭುತವಾದ ಒಂದು ಗುಡ್ಡದ ಮೇಲೆ ಒಂದು ಪ್ರಕೃತಿ ಸೌಂದರ್ಯವನ್ನು ಸಹ ಸವಿಯಬಹುದಾಗಿದೆ. ಇಲ್ಲಿಂದ ಹೋಗುವಂತಹ ಸಾಕಷ್ಟು ವಾಹನಗಳು ಇಲ್ಲಿ ಒಂದೆರಡು ನಿಮಿಷ ನಿಲ್ಲಿಸಿ ವಾಹನವನ್ನು ಪ್ರಕೃತಿ ಸೌಂದರ್ಯವನ್ನು ಸವಿದು ಇಲ್ಲಿಂದ ಹೊರಡ್ತಾರೆ. ನಿಜಕ್ಕೂ ಒಂದು ಅದ್ಭುತವಾದ ಈ ದೃಶ್ಯ. ನಮ್ಮ ಜೊತೆಯಲ್ಲಿ ಹಾಗೆಯೇ ನಮ್ಮ ಸ್ನೇಹಿತರಾದಂತಹ ಪ್ರಕಾಶ್ ಅವರಾಗಿರ್ಬೋದು, ರುದ್ರೇಶ್ ಅವರಾಗಿರ್ಬೋದು, ಹಾಗೆ ಶಿವಲಿಂಗ ಸ್ವಾಮಿ, ಹಾಗೆ ಸುನೀಲ್ ಅವರು ಸಹ ಇದ್ದಾರೆ. ನಿಜಕ್ಕೂ ಈ ಒಂದು ಪ್ರಯಾಣ ಒಂದು ಅತ್ಯದ್ಭುತವಾದ ಪ್ರಯಾಣವಾಗಿದ್ದು, ಸಾಕಷ್ಟು ಜನರು ಇಲ್ಲಿ ವಾಹನಗಳು ರೋಡ್ ಜಾಮ್ ಆಗ್ತವೆ ಅಂತ ಹೇಳ್ತಾರೆ. ಆದರೆ ಫುಲ್ ಕ್ಲಿಯರ್ ಇದೆ ಇಲ್ಲಿ ವಾಹನಗಳು, ಯಾವುದೇ ರೋಡ್ ಜಾಮ್ ಇಲ್ಲ. ಆರಾಮಾಗಿ ಪ್ರಯಾಣಿಕರು ತೆರಳಬಹುದಾದ ಒಂದು ಸೌಲಭ್ಯವನ್ನು ಸಹ ಇಲ್ಲಿನ ಸರ್ಕಾರ ಕಲ್ಪಿಸಿದೆ. ಹಾಗೆಯೇ ಸಾವಿರಾರು ವಾಹನಗಳು ಸಹ ನಿರಂತರವಾಗಿ ಇಲ್ಲಿಗೆ ಹೋಗ್ತಾ ಇದ್ದು, ಹಾಗೆಯೇ ಹೋದಂಥ ವಾಹನಗಳು ವಾಪಸ್ಸು ಸಹ ಬರ್ತಾ ಇದ್ದಾವೆ. ನೋಡ್ಬೋದಾಗಿದೆ ನೀವು ಈ ದೃಶ್ಯದಲ್ಲಿ. ನಿಜಕ್ಕೂ ಒಂದು ಅತ್ಯದ್ಭುತವಾದ ಪ್ರಯಾಣ. ಬನ್ನಿ, ಮುಂದಿನ ಮತ್ತೆ ಸಂಚಿಕೆಯಲ್ಲಿ ಮತ್ತೆ ನಿಮಗೆ ಪ್ರಯಾಗ್ರಾಜ್ನ ಕುಂಭಮೇಳ, ಹಾಗೆ ಕುಂಭಮೇಳದ ನಾಗಸಾಧುಗಳು, ಹಾಗೆಯೇ ಕುಂಭಮೇಳದ ಮಹಾಸ್ಥಾನವನ್ನು ಸಹ ನೀವು ಇಲ್ಲಿ ವೀಕ್ಷಿಸಬಹುದಾಗಿದೆ. ವರದಿ ಸತೀಶ್ ಪವಾರ್, ಪ್ರಯಾಗ್ರಾಜ್ನಿಂದ.
ಸಾಕಷ್ಟು ವಾಹನಗಳನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ಅದ್ಭುತವಾದ ಒಂದು ನಿಸರ್ಗದ ನಡುವೆ ನಾವು ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ತಲುಪುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಕುಂಭಮೇಳದ ದರ್ಶನವನ್ನು ಮಾಡಿಕೊಂಡಿರುವಂತಹ ಸಾಕಷ್ಟು ವಾಹನಗಳು ವಾಪಸ್ಸು ಸಹ ಬರ್ತಾ ಇದ್ದಾವೆ.